ನಮಸ್ಕಾರ, ಜನಶ್ರೀ ನ್ಯೂಸ್ಗೆ ಸ್ವಾಗತ. ನಾನ್ ನಿಮ್ಮ ಶ್ರೀರಕ್ಷಾ ಹಿರೇಮಠ. ಭಾರತ ಕಂಡ ಬಕಾಸುರನಂತಹ ರಾಜ ಈತ. ದಿನ ಬೆಳಗಾದ್ರೆ ಸಾಕು ಒಂದೂರ ಐವತ್ತು ಬಾಳೆಹಣ್ಣು ಈತನಿಗೆ ಬೇಕೇ ಬೇಕಂತೆ. ನಾವೆಲ್ಲ ಬದುಕುಳಿಯಲು ಆಹಾರವನ್ನ ಸೇವನೆ ಮಾಡಿದ್ರೆ ಈ ಆಸಾಮಿ ತಿನ್ನೋಕೆ ಅಂತಾನೆ ಹುಟ್ಟಿದ್ದಾನೇನೋ ಅನ್ನೋ ಹಾಗಿದೆ ಇವನ ದಿನಚರಿ. ಇವನಾವ ರಾಜನಪ್ಪ ಅಂತ ಯೋಚಿಸ್ತಿದ್ದೀರಾ? ನೀವೆಲ್ಲ ಇವನ ಬಗ್ಗೆ ಕೇಳಿರಲ್ಲ ಅನ್ಸುತ್ತೆ. ಇವನಿಗೆ ಬಕಾಸುರ ರಾಜ ಅಂತಾನೆ ಹೆಸರು, ಆದ್ರೆ ಬಕಾಸುರ ಅಲ್ಲ. ಎಲ್ಲರೂ ತಿಂದು ತಿಂದು ಆರೋಗ್ಯವಾಗಿ ಬದುಕಿರುವುದನ್ನ ನಾವು ನೋಡಿರುತ್ತೇವೆ. ಆದ್ರೆ ಈ ರಾಜ ಅತಿಯಾದ ಆಹಾರ ಸೇವನೆಯಿಂದ ತನ್ನ ಪ್ರಾಣವನ್ನೇ ಕಳೆದುಕೊಂಡಿದ್ದಾನಂತೆ. ಯಪ್ಪ, ಯಾರಪ್ಪ ಈ ಭೂಪ ಅಂತ ಯೋಚಿಸ್ತಿದ್ದೀರಾ? ಹಾಗಿದ್ರೆ ಈ ಫುಲ್ ಸ್ಟೋರಿ ನೋಡಿ. ಹೌದು, ಒಂದೂರ ಐವತ್ತು ಬಾಳೆಹಣ್ಣು ತಿನ್ನದೆ ಈ ರಾಜನ ದಿನವೇ ಆರಂಭವಾಗುತ್ತಿರಲಿಲ್ವಂತೆ. ನಮ್ಮ ದೇಶದ ಹಲವು ರಾಜ ಹಾಗೂ ರಾಜ ಮನೆತನಗಳು ಸಾಮ್ರಾಜ್ಯವನ್ನ ಹಾಗೂ ಮಹಾರಾಜದ ಆಡಳಿತವನ್ನ ನಾವು ಕಂಡಂತಹ ದೇಶ ನಮ್ಮದಾಗಿದೆ. ಇಲ್ಲಿ ಅನೇಕ ರಾಜರು ಶೌರ್ಯ ಮತ್ತು ಪರಾಕ್ರಮ ಕ್ರೌರ್ಯಕ್ಕೆ ಹೆಸರುವಾಸಿ ಆಗಿದ್ದಾರೆ. ಆದ್ರೆ ಈ ಒಬ್ಬ ರಾಜ ತಿನ್ನೋಕೆ ಅಂತಾನೆ ಹೆಸರುವಾಸಿಯಾಗಿದ್ದಾನೆ. ಇವನು ವೀರತೆಗಾಗಲಿ ಶೂರತೆಗಾಗಲಿ ಕ್ರೂರತೆಗಾಗಲಿ ಪ್ರಸಿದ್ಧಿ ಪಡೆದ ರಾಜನಲ್ಲ. ಇವನು ತಿಂದು ತಿಂದು ಸಾವನ್ನು ತಂದುಕೊಂಡಂತಹ ಖ್ಯಾತಿಗೆ ಒಳಗಾದ ರಾಜ. ಈ ರಾಜನಿಗೆ ಊಟ ಮಾಡುವ ಚಟ ಎಷ್ಟು ಇತ್ತು ಎಂದರೆ ಆತನಿಗೆ ಬೆಳಗಾದ ಕೂಡಲೇ ಒಂದೂರ ಐವತ್ತು ಬಾಳೆಹಣ್ಣನ್ನ ಸೇವಕರು ಸಿದ್ಧಪಡಿಸಿಯೇ ಇಡಬೇಕಿತ್ತಂತೆ. ಬೆಳಗಾದ ಕೂಡಲೇ ಬರೋಬ್ಬರಿ ಒಂದೂರ ಐವತ್ತು ಬಾಳೆಹಣ್ಣನ್ನ ಈ ರಾಜ ಸೇವಿಸುತ್ತಿದ್ದಂತೆ. ಪ್ರತಿದಿನ ಈತ ಊಟ ಮಾಡುವ ಪ್ರಮಾಣವನ್ನ ನೀವು ಕೇಳಿದ್ರೆ ನಿಜಕ್ಕೂ ಬೆಚ್ಚಿ ಬೀಳುವುದು ಗ್ಯಾರಂಟಿ. ಇವನಿಗೆ ದಿನಕ್ಕೆ ಸರಿಸುಮಾರು ಮೂವತ್ತೇಳು ಕೆಜಿಯಷ್ಟು ಆಹಾರ ತಿನ್ನಲು ಬೇಕೇ ಬೇಕಿತ್ತಂತೆ. ಹಾಗಾದ್ರೆ ಯಾರು ಈತ ಅಂತ ಯೋಚಿಸ್ತಿದ್ದೀರಾ? ಯಾವ ದೇಶವನ್ನ ಆಳುತ್ತಿದ್ದ ಎಂಬ ಕುತೂಹಲ ನಿಮಗೆ ಹುಟ್ಟಿಯೇ ಇರುತ್ತದೆ. ನಾವು ಮಾತನಾಡುತ್ತಿರುವುದು ಒಂದು ಕಾಲದಲ್ಲಿ ಗುಜರಾತ್ ಅನ್ನ ಆಳುತ್ತಿದ್ದಂತಹ ಸುಲ್ತಾನ್ ಮಹಮೂದ್ ಬೆಗಡ ಎಂಬ ರಾಜನ ಬಗ್ಗೆ. ಎಸ್, ಮೊಹಮ್ಮದ್ ಬೆಗಡಾಗೆ ಊಟ ಮಾಡುವ ಹುಚ್ಚು ಎಷ್ಟು ಇತ್ತು ಎಂದರೆ ಅವನ ಊಟವನ್ನ ತಯಾರಿಸುವಂತಹ ನಳಪಾಕರಿಗೂ ಕೂಡ ಬೇಜಾರಾಗಿ ಹೋಗುತ್ತಿತ್ತಂತೆ. ಕಾರಣ ಕೇಳಿದ್ರೆ ನೀವು ಒಮ್ಮೆ ಹೌಹಾರೋದು ನಿಜಕ್ಕೂ ನಿಜಾನೇ. ನೀವು ಕುಂಭಕರ್ಣನ ಬಗ್ಗೆ ಕೇಳಿಯೇ ಇರ್ತೀರಿ, ಇಲ್ಲ ಸಿನಿಮಾ ಅಥವಾ ಸೀರಿಯಲ್ನಲ್ಲಿ ನೋಡಿಯೇ ಇರ್ತೀರಿ. ಅವನು ತಿಂಗಳಾನುಗಟ್ಟಲೆ ನಿದ್ದೆ ಮಾಡಿ ಎದ್ದ ಮೇಲೆ ಹೇಗೆ ಊಟ ಹಪಹಪಿಸಿ ತಿನ್ನುತ್ತಿದ್ನೋ ಈ ರಾಜನು ಕೂಡ ಹಾಗೆಯೇ ತಿನ್ನುತ್ತಿದ್ನಂತೆ. ಇವನು ರಾತ್ರಿ ಮಲಗುವಾಗ ಅವನ ಕೋಣೆಯಲ್ಲಿ ವಿವಿಧ ರೀತಿಯ ಆಹಾರವನ್ನ, ತಿನಿಸುಗಳನ್ನ ಇಡಲೇಬೇಕಿತ್ತಂತೆ. ನಡರಾತ್ರಿ ಒಂದ್ ವೇಳೆ ಏನಾದ್ರೂ ನಿದ್ದೆಯಿಂದ ಅಕಸ್ಮಾತ್ ಎಚ್ಚರವಾದ್ರೆ ಆಗಲೂ ತನಗೆ ತೃಪ್ತಿಯಾಗುವಷ್ಟು ತಿಂದು ಮತ್ತೆ ಮಲಗುತ್ತಿದ್ದಂತೆ. ಮೊಹಮ್ಮದ್ ಬೆಗಡ ಒಂದು ರೀತಿಯ ಆಹಾರದ ಹುಚ್ಚು ಅವನ ಮೈಯಲ್ಲಿ ಹೊಕ್ಕಿತ್ತು ಎನ್ನುವ ರೀತಿ ದಿನನಿತ್ಯ ಆಹಾರವನ್ನ ಅವನು ಸೇವಿಸ್ತಿದ್ನಂತೆ. ಇನ್ನು ಮುಂಜಾನೆ ನಿದ್ದೆಯಿಂದ ಎದ್ದ ಕೂಡಲೇ ಒಂದು ಕಪ್ ಜೇನುತುಪ್ಪ, ಒಂದು ದೊಡ್ಡ ತುಪ್ಪದ ಬೆಣ್ಣೆಯ ಮುದ್ದೆಯನ್ನ ಅವನು ತಿನ್ನುತ್ತಿದ್ದಂತೆ. ಇನ್ನು ಒಟ್ಟು ಒಂದೂರ ಐವತ್ತು ಬಾಳೆಹಣ್ಣು ತಿಂದು ತೃಪ್ತಿಕರವಾಗಿ ಸೇವನೆಯನ್ನ ಮಾಡ್ತಿದ್ನಂತೆ. ಇನ್ನು ಕೆಲವರು ಹೇಳುವ ಪ್ರಕಾರ ಅವನಿಗೆ ಚಿಕ್ಕವನಿದ್ದಾಗಿನಿಂದಲೂ ವಿಷವನ್ನ ಕೂಡ ಸೇವಿಸುವ ಅಭ್ಯಾಸವಿತ್ತು ಎನ್ನಲಾಗ್ತಿದೆ. ಹೀಗೆ ತಿಂದು ತಿಂದು ಇಡೀ ದೇಹವೇ ವಿಷಮಯವಾಗಿ ಬೆಗಡ ತನ್ನ ಪ್ರಾಣ ಬಿಟ್ಟಿದ್ದಾನೆ ಎಂಬ ಹಲವು ಇತಿಹಾಸಗಳು ಉಲ್ಲೇಖವಾಗಿದೆ. ಇನ್ನು ಹದಿನಾಲ್ಕುನೂರ ಐವತ್ತರಲ್ಲಿ ಹುಟ್ಟಿದಂತಹ ಈತ ಹದಿನೈದುನೂರ ಹನ್ನೊಂದರಲ್ಲಿ ಅಹಮದಾಬಾದ್ನಲ್ಲಿ ತನ್ನ ಮರಣ ಹೊಂದಿದ್ದಾನೆ.